ರೈತರ ಪಾಲು ಸರ್ಕಾರ ಸಾಯ್ತಪ್ಪ.
ರೈತ ಹೋರಾಟಗಾರ ಫೈಟ್.
ಸರ್, ಈಗ ಶಿವಾನಂದ ಪಾಟೀಲ್ರವ್ರದ್ದೇ ಇದು ಮೂರನೇ ಅವರ ಹೇಳಿಕೆ.
ಹಾಂ, ಅದೇ.
ಅಂದರೆ ರೈತರು ಆತ್ಮಹತ್ಯೆ 5 ಲಕ್ಷ ಸಲುವಾಗಿ ಮಾಡ್ಕೋತಾರೆ ಅಥವಾ ಬರಗಾಲ ಬೀಳಲಿ ಅಂತ ಬೇಡ್ಕೋತಾರೆ, ಯಾಕಂದ್ರೆ ಸಾಲ ಮನ್ನಾ ಆಗಲಿ ಅನ್ನೋಂಥದ್ದು. ಸೊ ನನಗನ್ನಿಸ್ತದೆ ಶಿವಾನಂದ ಪಾಟೀಲ್ರು ವೈಯಕ್ತಿಕ ಹೇಳಿಕೆಗಿಂತ ಹೆಚ್ಚಾಗಿದ್ದು ಅವರು ಸರ್ಕಾರದ ಪ್ರತಿನಿಧಿ ಆಗಿರೋದ್ರಿಂದ ಸರ್ಕಾರದ ನಿಲುವನ್ನು ರೈತರ ಬಗ್ಗೆ ಅವರು ಸ್ಪಷ್ಟೀಕರಣ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕಾಗಿ ಇಂಥ ಬುದ್ಧಿಗೇಡಿ ಸ್ಟೇಟ್ಮೆಂಟ್ ಏನು ಮತ್ತು ಇಂಥ ಹೊಣೆಗಾರಿಕೆ ಇಲ್ದಿರುವಂಥ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಸಂಪೂರ್ಣ ರೈತ ಕುಲಕ್ಕೆ ಅಪಮಾನ ಮಾಡುವಂಥದ್ದು. ಈಗಾಗಲೇ ಮೊನ್ನೆ ಶಿವಾನಂದ ಪಾಟೀಲ್ರವರು ಬಂದ ತಕ್ಷಣ MK Hubli sugar ಮಿಲ್ಲಲ್ಲಿ 7 recovery ಆಗ್ತದೆ. ಆ ನಂತರ ಎಲ್ಲ ನಮ್ಮ ಅಧ್ಯಕ್ಷರು ಚುನ್ನಪ್ಪ ಪೂಜಾರಿ ಅವರು ಇಡೀ ರಾಜ್ಯದ ಕೆಲವೊಂದು ಈ ಉತ್ತರ ಕರ್ನಾಟಕದ ಭಾಗದ ಕಾರ್ಖಾನೆಯಲ್ಲಿ ಕಾಟ ಹೊಡೆಯೋದು, 1-1.5 ಟನ್ ಕಾಟ ಹೊಡೆಯುವಂಥ ವ್ಯವಸ್ಥೆಯನ್ನು DC ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಾಗಿಯೂ, ಏನು ವಿತ್ ಪ್ರೂಫ್ ಮಾಹಿತಿಯನ್ನು ಕೊಟ್ಟಾಗಿಯೂ ಅದರ ಬಗ್ಗೆ ಆಕ್ಷನ್ ತೆಗೆದುಕೊಂಡಿಲ್ಲ. ಇಂಥ ಹೇಳಿಕೆಯನ್ನ ಈಗ ಶಿವಾನಂದ ಪಾಟೀಲರು ರೈತರಿಗೆ ಅಪಮಾನ ಮಾಡಿರೋದನ್ನ ಅದನ್ನು ನಾವು ಖಂಡಿಸಿ ಇಡೀ ರಾಜ್ಯಾದ್ಯಂತ ಹೋರಾಟಗಳು ಮೂವ್ಮೆಂಟ್ ಆಗ್ತದೆ. ಇಲ್ಲಿ ಶಿವಾನಂದ ಪಾಟೀಲ್ರವರ ಸಕ್ಕರೆ ಸಚಿವರ ಕಚೇರಿ ಇರೋದ್ರಿಂದ ಅವು ಅಂಥ ತಿಳಿ ಅಂದರೆ ಬುದ್ಧಿಗೇಡಿ ಜನ, ಇಂಥ ತಿಳಿಗೇಡಿ ಜನ ರೈತರ ಬಗ್ಗಾಗಿ ಅಪಚಾರ ಮಾಡುವಂಥದ್ದಾಗಲಿ, ರೈತರ ಬಗ್ಗಾಗಿ ಕೆಡಕನ್ನು ಬಯಸುವಂಥ ಹೇಳಿಕೆಯನ್ನು ನೀಡಿ ರೈತರಿಗೆ ಅಪಮಾನ ಮಾಡುವಂಥದ್ದನ್ನು ನಾವು ಸಹಿಸುವುದಿಲ್ಲ. ಅದಕ್ಕಾಗಿ ಆ ಪುಣ್ಯಾತ್ಮ ಆ ಕಚೇರಿ ಇಲ್ಲಿ ಬೇಡ ಅನ್ನುವಂಥದ್ದು ಅದು ನಾವು ಎಲ್ಲ ಆಗ್ರಹ ಮಾಡ್ತಿದ್ದೇವೆ. ಮುಂದಿನ ತೀರ್ಮಾನಗಳಲ್ಲೂ ಅವರು ಈ ಭಾಗಕ್ಕೆ ಬರುವಂಥದ್ದು ಅವಶ್ಯಕತೆ ಇಲ್ಲ. ರೈತರನ್ನ ಕೆಟ್ಟದಾಗಿ ನೋಡುವಂಥದ್ದು ಸರ್ಕಾರ ಅಂದರೆ ಅವ್ರ ಮುಖೇನ ಸರ್ಕಾರ ನೋಡಿದೆ ಅಂತ ಅನಿಸ್ತದೆ. ಮಾನ್ಯ ಸಿದ್ದರಾಮಯ್ಯ ಅವರಾಗಲಿ, ಉಪಮುಖ್ಯಮಂತ್ರಿಗಳು ಮೊನ್ನೆ.
ಲೋಗೋ ಡೌನ್ ಮಾಡಿ ಸರ್.